ನಿಂತರೆ ಇಲ್ಲದಿದ್ದರೆ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಶಾಂತಿ, ಕ್ರಾಂತಿ. ಧಿಕ್ಕಾರ ಧಿಕ್ಕಾರ,
ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಬೇಡಿಕೆ ನಿಂತರೆ ಇಲ್ಲದಿದ್ದರೆ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಶಾಂತಿ, ಕ್ರಾಂತಿ. ಧಿಕ್ಕಾರ ಧಿಕ್ಕಾರ,
ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುಳಾ ಶಂಕರ್ ಅಂತ. ಏನು ಹಿಂದಿ ಸಪ್ತಾಹ ಅಂತ ಈ ದಿನ ಆಚರಣೆ ಮಾಡ್ತಾ ಇದ್ದಾರೋ, ನಾವು ಅದರ ವಿರುದ್ಧ ಧರಣಿನ ಕೂತಿದ್ದೀವಿ. ಯಾಕೆ ಹಿಂದಿನ ನಮ್ಮ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಜಿ ಜ ರಾಜ್ಯಗಳ ಮೇಲೆ ಯಾಕೆ ಪ್ರಹಾರ ಮಾಡ್ತಾ ಇದ್ದಾರೆ? ನಮಗೆ ನಮ್ಮ ಕನ್ನಡ ಭಾಷೆ ನಮಗೆ ಪ್ರಾಮುಖ್ಯತೆ ತುಂಬ ಸುಂದರವಾಗಿ ಅರ್ಥಗರ್ಭಿತವಾಗಿ ಎರಡು ಸಾವಿರ ವರ್ಷಗಳ ದಾಖಲೆ ಸಮೇತ ನಾವು ಕನ್ನಡನ ನುಡಿನ ರಾರಾಜಿಸ್ತಾ ಇದ್ದೀವಿ ಇವತ್ತಿನ ದಿನ. ಇನ್ ಹಿಂದೆ ಸುಮಾರು ಪುರಾತನ ಕಾಲದಿಂದಲೂ ನಮ್ಮ ಕನ್ನಡಕ್ಕೆ ತುಂಬ ಗೌರವ ಆದ್ಯತೆ ಇದೆ. ಇಂತಹ ಕನ್ನಡನ ನಶಿಸುವ ಕಾರಣ ಈ ಹಿಂದಿ ಏರಿಕೆನ ದಬ್ಬಾಳಿಕೆನ ಮಾಡ್ತಾ ಇದ್ದೀರಲ್ವಾ? ನಾವು ಕರ್ನಾಟಕದ ಜನ, ಕನ್ನಡಿಗ ಜನ ನಿಮ್ಮ ಮೇಲೆ ಒತ್ತಾಯ ಮಾಡ್ತೀವಿ. ಇದು ನಮ್ಮ ಮಾತೃಭಾಷೆ ಆಗಿತ್ತು ಇಷ್ಟು ದಿನ, ಈಗ ನೀವು ಗತಪ್ರಹಾರ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ ಹಿಂದಿ ಏರಿಕೆನ. ಹಾಗೆ ನಾವು ಇವಾಗ ಹಿಂದಿರುಗಿಸಿ ನಿಮಗೆ ಕನ್ನಡ ಭಾಷೆ ರಾಷ್ಟ್ರ ಭಾಷೆ ಆಗಬೇಕು ಅಂತ ಹೇಳಿ ನಿಮಗೆ ಎಚ್ಚರಿಕೆನ ಕೊಡ್ತಾ ಇದ್ದೀವಿ. ಯ ನೀವು ಹಿಂದಿನ ನಮ್ಮ ಮೇಲೆ ಧೋರಣೆನ ಮಾಡಿ ಏರ್ತಾ ಇದ್ದರೆ ನಾವು ಸಹಿಸುವಂಥ ದಿನ ಮುಗೀತು, ಸಹಿಸೋದಕ್ಕೆ ಆಗೋದೇ ಇಲ್ಲ ಇನ್ನು ಮುಂದೆ. ನಮ್ಮ ಮೇಲೆ ನಿಮ್ಮ ಹಿಂದಿ ಏರಿಕೆ ಬೇಕಾಗಿಲ್ಲ. ನಮ್ಮ ತಾಯ್ನಾಡಿನ ಸುಂದರವಾದಂತಹ ಮಾತೃಭಾಷೆಗೆ ಎರಡು ಸಾವಿರ ವರ್ಷಗಳ ಲಿಪಿ ದಾಖಲೆಗಳಿದೆ. ನೀವು ಆರುನೂರು ವರ್ಷಗಳದ್ದು ದೊಡ್ಡದ, ಎರಡು ಸಾವಿರ ವರ್ಷಗಳ ದಾಖಲೆ ದೊಡ್ಡದ? ಹಾಗೇನಾದರೂ ನೀವು ಹಿಂದಿ ಏರಿಕೆ ಮಾಡಬೇಕು ಅನ್ನೋದು ನಿಮ್ಮ ಒತ್ತಾಯ ಉದ್ದೇಶ ಆದರೆ ನಮ್ಮ ಒತ್ತಾಯ ಉದ್ದೇಶನೂ ನೀವು ತಿಳಿಬೇಕು. ಕನ್ನಡ ರಾಷ್ಟ್ರ ಭಾಷೆಯಾಗಿ ಪರಿವರ್ತನೆ ಆಗಬೇಕು. ಕನ್ನಡಿಗರು ಎಲ್ಲ ರಾಷ್ಟ್ರದ ಎಲ್ಲ ಮೂಲೆ ಮೂಲೆಯಲ್ಲೂ ತನ್ನ ಉದ್ಯೋಗನ ಕಟ್ಕೊಂಡಿದ್ದಾರೆ. ಕನ್ನಡಿಗರಿಗೆ ಎಲ್ಲೇ ಹೋದ್ರೂ ಗೌರವ ಅನ್ನೋದು ಸಿಗಬೇಕು. ನಾವು ನಾವಿರೋ ಜಾಗದಲ್ಲಿ ನಾವು ಗೌರವ ಕೊಡಬೇಕು ಅಂತ ಹೇಳಿ ಆ ಆ ರಾಜ್ಯದಲ್ಲಿ ಆ ಆ ಭಾಷೆಗೆ ತಲೆಬಾಗಿ ಗೌರವಿಸ್ತಾ ಇದ್ದೀವಿ. ಆದರೆ ನೀವು ಮಾಡ್ತಾ ಇರೋದು ಏನು? ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ ಬೇಕೆಂದು ನಿಮ್ಮ ಹಿಂದಿ ರಾಷ್ಟ್ರ ಭಾಷೆಯ ನಿಮ್ಮ ಹಿಂದಿ ಭಾಷೆಯನ್ನು ರಾಷ್ಟ್ರ ಭಾಷೆಯಾಗಿ ಪರಿವರ್ತನೆ ಮಾಡೋದಕ್ಕೆ ಮುಂದಾಗಿದ್ದೀರಾ. ಅದನ್ನು ನಾವು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಧೀಮಂತ ನಾಯಕರುಗಳು ಇದ್ದೀವಿ, ಸಿಂಹ ಪಡೆಗಳಿದ್ದೀವಿ, ಎಚ್ಚೆತ್ತು ನುಗ್ಗುತ್ತೀವಿ ನಾವು. ನೀವೇನಾದ್ರು ಪದೇ ಪದೇ ಇದು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಬಂದಿದ್ದೀರಾ. ಇನ್ನು ಮುಂದೆ ನಾವು ಕಾಯೋಲ್ಲ ಸ್ವಾಮಿ, ನಮ್ಮ ಕನ್ನಡ ರಾಷ್ಟ್ರ ಭಾಷೆ ಆಗಲಿ ಅಂತ ನಾವು ಆಗ್ರಹಿಸ್ತೀವಿ. ಎಲ್ಲಿವರೆಗೂ ನೀವು ಹಿಂದಿನ ಮಟ್ಕೋಲಾಕಿ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆಗೆ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡ್ರಿ. ಇದು ನಮ್ಮ ನಾಡು, ನಾವು ನಮ್ಮ ನಾಡನ್ನ ಬಿಟ್ಟು ಬೇರೆ ನಾಡಿಗೆ ಹೋಗಿ ಜೀವನ ಮಾಡೋದಕ್ಕಾಗುತ್ತಾ? ಆ ಭಾಷೆನ ಕಲಿಯೋದಕ್ಕಾಗುತ್ತಾ? ಈಗಲೇ ನಮಗೆ ಈಗಲೇ ಉಸಿರುಗಟ್ಟೋ ಅಂಥ ಪರಿಸ್ಥಿತಿ ಇದೆ. ಇನ್ನು ಮುಂದಿನ ಪೀಳಿಗೆ ಏನಾಗಬೇಕು, ಏನ್ರೇ ಆಗಬೇಕು? ಅವ್ರ ಗುಲಾಮಗಿರಿನ ನಾವು ಒಪ್ಕೋಬೇಕಾ? ನಾವು ಕನ್ನಡಿಗರು, ಸ್ವಾಭಿಮಾನದ ಕನ್ನಡಿಗರಿದ್ದೀವಿ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಧಕ್ಕೆ ಥರ ಅಂಥವ್ರನ್ನೇ ಧಿಕ್ಕರಿಸೋ ತಾಕತ್ತು ನಮಗಿದೆ. ನಮಸ್ಕಾರ.